ಶಬ್ದಾಟ. ಇದ್ರಲ್ಲಿ ಶಬ್ದಕ್ಕೆ ಸಂಬಂಧಪಟ್ಟಿದ್ದು ಮಾಡೋಣ. ಇಲ್ಲಿ ಒಂದಿಷ್ಟು ಚಿತ್ರ ಆಯ್ತಾ? ಇದು ಏನಿದು ಚಿತ್ರ? ಎತ್ತಿನ ಬಂಡಿ ಚಿತ್ರ. ಇದರ ಭಾಗಗಳನ್ನ ನೋಡೋಣ. ಏನದಾವ ಇಲ್ಲಿ? ಎತ್ತು. ಎತ್ತುಗಳದಾವಿಲ್ಲ? ಅಂಬ. ಇವೇನು? ಇದೇನಿದು? ಬಂಡಿ. ಇವೇನು? ಬಂಡಿ ಏನಿರ್ತಾವು? ಗಾಲಿ ಇರ್ತಾವು. ಗಾಲಿಯೇ ಕರೆಕ್ಟ್ ಆಗಿ ಚಲಿಸ್ಬೇಕಂದ್ರೆ ಏನಿರ್ಬೇಕು ಅದಕ್ಕ? ಕೀಲು. ಬಂಡಿ ಕಿತ್ಬಾರ್ದು ಅನ್ನೋದಕ್ಕೆ ಏನ್ ಹಾಕ್ತಿರ್ತೀವಿ? ಕೀಲು. ಈಗ ಹೆಂಗ್ ನಮ್ ಗಾಡಿಗೆಲ್ಲ ನಟ್ಟು ಬೋಟ್ ಹಾಕಿರ್ತಾರಿಲ್ಲ, ನಟ್ ಹಾಕಿರ್ತಾರಿಲ್ಲ, ಅದೇ ತರ ಬಂಡಿಗೆ ಕೀಲು ಇರ್ತಾ. ಇದನ್ನ ಬೀಳಾರ್ದಂಗೆ ನೋಡ್ಕೋಬೇಕು. ಏನಿದು? ಈಗ ಬಂಡಿಗೆ ಆಮೇಲೆ ಎತ್ತಿಗೆ ಎರಡು ಇದಾಗ್ಬೇಕಂದ್ರೆ ಏನ್ ಹಾಕಿರ್ತಾರೆ? ನಗ. ಹಿಂಗ ಹಾಕಿರ್ತಾರಿಲ್ಲ, ಹಿಂಗ ದುಬ್ಬಿನ ಮೇಲೆ ಹಾಕಿರ್ತಾರಿಲ್ಲ ಹಿಂಗ, ಏನದು? ಅದಕ್ಕ ನಗ ಅಂತ ಹೇಳ್ತೀವಿ. ಇವು ಎತ್ತುಗಳು. ಇದು ಕೀಲು, ಇವು ಗಾಲಿ. ಬಂಡಿ ಚಕ್ರ ಎಲ್ಲ ಗಾಲಿ ಇರ್ತಾವಿಲ್ಲ. ಇದು ಎತ್ತಿನ ಬಂಡಿ. ಈಗ ನಾನು ಯಾರನ್ನ ಕೇಳ್ತೀನಿ, ಅವ್ರು ಬಂದು ಭಾಗಗಳನ್ನ ಗುರುತಿಸ್ಬೇಕು. ಸೀನು ಬಾಪ.
ಹೋಗ ಹೋಗ.
ಕುತ್ಕ. ಸೀನು, ಇದ್ರಲ್ಲಿ ಗಾಲಿ ಎಲ್ಲದಪ್ಪ? ಗಾಲಿ ಎಷ್ಟಿರ್ತಾವ? ಗಾಲಿ ಬಂಡಿಗೆ ಎರಡು. ಎಷ್ಟಿರ್ತಾವ? ಎರಡು. ಎಲ್ಲದ ತೋರ್ಸು ಗಾಲಿ. ಗಾಲಿ ಇಲ್ಲಿ ಒಂದು, ಇಲ್ಲಿ ಒಂದ್ ಐತಿಲ್ಲ, ಎರಡು ಗಾಲಿ ಇರ್ತಾವು. ಗಾಲಿಗೆ ಏನ್ ಹಾಕಿರ್ತೀವಿ ನಾವು? ಕೀಲು. ಬಂಡಿ ಬೀಳ್ಬಾರ್ದಂತೇಳಿ ಕೀಲು ಹಾಕಿರ್ತಾರ, ಹೌದಲ್ಲ? ವೆರಿ ಗುಡ್, ಚಪ್ಪಾಳೆ ಹಾಕಿರ್ತಗ. ತಾನು ಇದ್ರೊಳಗ ಅಂಬ ಎಲ್ಲದವಮ್ಮ? ಎತ್ತು ಎಲ್ಲದವು? ಎತ್ತು, ಎತ್ತು ಎಲ್ಲದವು? ಏನವು? ಎತ್ತು. ಎತ್ತಿಗಿಂತಲೇ ಇರ್ತಾವಲ್ಲ, ಏನಿವು?